ಲೇ ಸರೋಜ, ಸರೋಜ, ಲೇ ಲೇ ಸರೋಜ, ಸರೋಜ, ಅಯ್ಯೋ ಹತ್ತು ಹೋಗ, ಎಂತ ಕೆಲಸ ಮಾಡಿದ್ಲು? ಲೇ ಮಲ್ಕೊಬಿಡೆ, ಮಲ್ಕೊಬಿಡು ಮಂಚದಾಗ ನೀನೆ. ಹಾಂ, ಪಕ್ಕದಾಗ ಮಲ್ಕೊಳೋದು ಎಲ್ಲ ಹೋಗಿ ಒಂಟಿಯಾಗಿ ಮಲ್ಕೊಳೋದ್ ಮೇಲು. ಎಮ್ಮೆ ಗೊರ್ಕಿತ್ತಂಗೆ ಗೊರ್ಕಿತ್ತಾವಳೆ. ಮಲ್ಕ ಒಬ್ಳೆ. ಹಾ, ನಮ್ಮ ದೊಡ್ಡಮ್ಮ ನಿಂಗುಸ್ತಾಳೆ. ಥು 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 ಥು, ವಾಸನೆ ತುಂಬೋಯ್ತು. ಅಯ್ಯೋ, ನಿದ್ದೆನೇ ಬರ್ತಾ ಇಲ್ಲ, ಏನು ಮಾಡೋದ? ಅಪ್ಪನ ಬಾಗ್ದಾಗ ಮಲ್ಕೊಂಡ್ರೆ ಮಕ್ಕಳು ಆಗಲ್ಲ, ಎಲ್ರ ಬಾಗ್ದಾಗ ಮಲ್ಕೋವಾಗ ಯಾವಾಗ ನೋಡ ಬಂದು ಅಪ್ಪನ ಪಕ್ಕದಾಗ ದೊಡ್ಡಾನೆ ಹೆಂಗ ಮಾಡಿನ ನೀ ಕೇಕ ಬಂದ್ಕೊಂಡು ಮಲ್ಕ. ಮಲ್ಗ ಮಲ್ಗ, ನಿಮ್ಮ ಅಪ್ಪನ ಪಕ್ಕದಾಗ ಮಲ್ಕ. ಮಲ್ಗ ಮಲ್ಗ ಮಲ್ಗ, ನೀದೋಗ ಎಷ್ಟು ಬೇಗ ನೀದೋಗ. ಲೇ ಲೇ ದೊಡಣ ನೀದೋಗ. ಹ್ಞೂ ಹ್ಞೂ.
ಏ ಕಳ, ದಂಡಿಗೆ ಅತ್ತೆ ತಾನೆ? ಸುಮ್ ಸುಮ್ಮನೆ ಕರ್ಕೊಂಬಂದ್ರೆ ಬೀಳ್ತವೆ ಏಟಿಗ್ ನಿಂಕ.
ಏ ಇಲ್ಲ ಬಾ, ನಾನು ಅದಕ್ಕೆಲ್ಲ ಬಂದಿರೋದು. ಈ ಸಣ್ಣ ಪುಟ್ಟವೆಲ್ಲ ಕಳ್ತನ ಮಾಡಿ ಮಾಡಿ ಬೇಜಾರಾಗಿ ಹೋಗುತ್ತೆ ನಂಗೆ. ಒಂದೇ ಸತಿ ದೋಚ್ಬಿಟ್ಟು ಹತ್ತಿ ಊರೇ ಬಿಟ್ಟು ಹೊರಟೋಗೋಣ ಅಂತ ಅನ್ಕೊಂಡಿದ್ದೀನಿ.
ಈ ಊರಲ್ಲ ರೈ, ಈ ರಾಜ್ಯನೇ ಬಿಟ್ಟು ಹೋಗ್ಬೇಕಂತ ಬೇರೆ ಎಲ್ಲ ದೂರ ಹೋಗಿ ಬದುಕಬೇಕು. ಅಷ್ಟು ದುಡ್ಡು ಸಿಗ್ಬೇಕು ನಮ್ಗೆ ಇವಾಗ.
ನೋಡ, ಈ ಊರಾಗ ಇವರೊಬ್ರು, ಶಾನ್ ಬೋಗ್ರೊಬ್ರು, ಇಬ್ಬರೇ ದೊಡ್ಡ ಸಾವುಕಾರಂದ್ರೆ ಶಾನ್ ಬೋಗ್ರ ಮನೆಗೆ ನಾವು ಹೋಗೋಕ್ಕಾಗೋದೇ ಇಲ್ಲ.
ಯಾಕೂ ಆಗಲ್ಲ? ಯಾಕಾಗಲ್ಲ?
ಆಗಲ್ಲ ಆಗಲ್ಲ, ಕನಸ್ನಾಗ ಕೂಡ ಅವ್ರ ಮನೆ ಕಳ್ತನ ಮಾಡ್ತೀರಿ ಅಂತ ತಿಳ್ಕೊಳಕ್ಕಾಗಲ್ಲ. ಎರಡೂ ಮನೆಗೆ ಮನೆ ತುಂಬ ಜನಗಳು, ಅವ್ರ ದೊಡ್ಡ ಸಂಸಾರ, ನಾವೆಲ್ಲೂ ಹೋಗೋಕ್ಕಾಗಲ್ಲ. ಅದ್ರಾಗೂ ಪಟ್ಟಿಂಗುನು ಶಾನ್ ಬೋಗ್ರಂದ್ರೆ ಭಾರಿ ಚುರುಕಾದ ಮನುಷ್ಯನು. ನಾವು ಅವ್ರ ಮನೆಗೆ ಹೋಗೋಕ್ಕಾಗಲ್ಲ, ಇವ್ರ ಮನೆಗೆ ಎಷ್ಟೈತೋ ಅಷ್ಟು ದೋಚ್ಕೊಂಡು ಹೋಗ್ಬೇಕು. ಓಹೋ, ಒಬ್ಬರಲ್ಲಂತ ಮೂವರು ಬಂದವ್ರೆ, ಸರೋಯ್ತು. ಹೇಯ್ ಏಯ್, ಯಾವನವನ ಲೇ ಕಾಳ, ಇತ್ತಿರ್ಗಿ ನೋಡ, ನೆನ್ನೆ ನಮ್ಮ ಚಿಕ್ಕವನ್ ಹಿಡ್ಕೊಂಡಿದ್ದೆ, ಇವತ್ತು ಇಲ್ಲಿಗೆ ಬಂದಿದ್ಯಾ? ಹಾಂ, ಈ ಕಡ ಕಾಳ.
ಲೈ, ಹಂಗಾದ್ರೆ ಶಾನ್ ಬೋಗ್ರ ಮನ್ಕೆ ಹೋಗೋಣ ನಡಿಯ ನಡಿಯೇ.
ಅಲ್ಲ, ಕಿಟಕಿಗಳೆಲ್ಲ ಅಷ್ಟು ಕಷ್ಟ ಬಿದ್ದು ಮುರಿದಾಕ್ಬಿಟ್ಟು ಇವಾಗ ಶಾನ್ ಬೋಗ್ರ ಮನೆಗೆ ಹೋಗಕತ್ತೈತ? ಫಸ್ಟ್ ಇಲ್ಲಿ ನೋಡೋಣ ಬಾರ, ಶಾನ್ ಬೋಗ್ರ ಮನೆಗೆ ಹೋಗಕ್ಕಾಗಲ್ಲ, ನಾನು ಇರೋದು ಹೇಳ್ತಾ ಇದ್ದೀನಿ, ಅವ್ರ ಮನೆಗೆಲ್ಲ ಹೋಗಕ್ಕಾಗಲ್ಲ.
ಅದೇನೋ ಅಷ್ಟು ಹೇಳ್ತಾ ಇದೀಯಾ? ಹಾ, ಅವ್ರ ಮನೆಗೆ ಹೋಗೇ ತಿರ್ಬೇಕು ನಾವು.
ಏಯ್, ಹೋಗಿ ಜೀವ ತಕಂತೀಯಾ? ಹಾಂ, ಬಾಯ್ ಮುಚ್ಕೊಂಡು ಬರ್ರ, ಆಗೋ ಕೆಲಸ ನೋಡ್ರ, ಆಗ್ದಿದ್ದ ಕೆಲಸ ನೋಡ್ಬೇಡ್ರೆ. ಲೇ ಮೆಂಟ್ಲಾ, ನೀನು ಇಲ್ಲೇ ಇರು. ಏ ಬಾರ ನೀನು. ಲೇ ಕಳ, ನಿಂತ್ಕಳ. ಏ ನಿಂತ್ಕಳ. ಏ ಬಾರ. ವಾ, ಏಟಿಗೆ ತಿಂತೀರಾ ನನ್ನ ಕೈಗ? ನಡೀರ ಇಲ್ಲಿಂದ, ಜಾಗ ಖಾಲಿ ಮಾಡ್ರ. ಏ ಬಾರೋ, ಬೇಗ ಬೇಗ ಎಲ್ಲ ಎತ್ಕೊಂಡು ಹೊಟ್ಟೋಗೋಣ. ಲೈ ಲೈಟ್ ನೋಡ, ಏಯ್ ಇತ್ ನೋಡ. ಅಯ್ಯೋ, ಯಾಕ ನಾನು ಮಾತಾಡೋದು ಯಾರಿಗೂ ಕೇಳಿಸ್ತಾ ಇಲ್ಲ?
ಏನಾಯ್ತು? ಕಾಮಾಕ್ಷಮ್ಮ, ಕಾಮಾಕ್ಷಮ್ಮ, ಎದ್ದೇಳಮ್ಮ, ನಿಮ್ಮ ಕಳ್ಳರು ಬಂದವ್ರೆ, ಎದ್ದೇಳಮ್ಮ ಮೌ. ಇವನ್ ರೊಷತ್ ಆಟ ಆಡಿಸ್ಬೇಕು ತಡಿ. ಲೈ, ಕೊಡೆ ತಕತ್ತೀನ, ಕುಡಿತ ಕತ್ತೀನ. ಇವ್ನು ಯಾವ ಇವನ ಗುಂಡೋನ? ಲೇ ಗುಂಡ, ಇವಾಗ ತಲೆ ಮೇಲೆ ಹಾಕ್ತೀನಿ ನೋಡ, ಕೊಡೆ ತಕತ್ತೀನ. ಅಯ್ಯೋ, ನಾನು ಯಾರನ್ನ ಮಾತಾಡ್ಸ್ತಾ ಇದ್ರು ಯಾರಿಗೂ ಕೇಳಿಸ್ತಾ ಇಲ್ಲಲ್ಲ, ಯಾಕೆ ಹಿಂಗಾಗೋಯ್ತು? ಹಾಂ, ನಾನು ಮಾತಾಡ್ತಾ ಇರೋದು ಇವ್ರಿಗೆಲ್ಲ ಕೇಳಿಸಿಲ್ಲ. ಕಾಮಾಕ್ಷಮ್ಮ, ಕಾಮಾಕ್ಷಮ್ಮ, ನಿಮ್ಮ ಮನೆ ಕಳ್ಳರು ನೋಡಮ್ಮ, ಎದ್ದೇಳಮ್ಮ ಮೌ. ಕಾಮಾಕ್ಷಮ್ಮ ಎದ್ದೇಳಮ್ಮ. ಯಾಕ ನಾನು ಮಾತಾಡೋದು ಯಾರಿಗೂ ಕೇಳಿಸ್ತಾ ಇಲ್ಲ?
ಏಯ್ ತೆಗಿಯೋ ಬೀಗನ, ತೆಗಿಯೋ. ಆ ಬೀಗ ನೋಡು, ಆ ಬೀಗ. ಹ್ಞೂ, ಅದು ನೋಡು, ಅದೇ ಇನ್ನೊಂದು ಇನ್ನೊಂದು. ಹ್ಞೂ, ಓಪನ್ ಆಯಿತು. ಓಹೋ, ಏನಾಯಿತು ಇಷ್ಟೊಂದು ದುಡ್ಡು? ಎತ್ಕೊಳ್ಳಿ ಎತ್ಕೊಳ್ಳಿ, ಹಾಕಲ್ಲ ಬ್ಯಾಗು ನೋಡಿ, ಬ್ಯಾಗ್ ಅಲ್ಲೇ ಐತೆ ನೋಡಿ. ಎಳ್ಕ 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 ಬಿರಿನ, ತುಂಬ ತುಂಬ ತುಂಬ.
ಏಯ್ ತುಂಬ ಲೇ, ನಾನು ಕೇಳ್ತೇನೆ ತಡಿ ಇವನು.
ಅಯ್ಯೋ, ನಾನು ಮಾತಾಡ್ತಾ ಇರೋದು ಯಾರಿಗೂ ಕೇಳಿಸ್ತಾ ಇಲ್ಲ. ರಾಜನ್ ಗನ ಹೋಗಿ ಹೇಳ್ತೀನಿ ತಡಿ. ರಜಾ, ಏ ರಜಾ, ನೋಡ ನಿಮ್ಮ ಮನೆಗೆ ಕಳ್ಳರು ಬಂದವ್ರೆ, ಎದ್ದೇಳ, ದುಡ್ಡೆಲ್ಲ ಎತ್ಕೊಂಡೋಗ್ತವ್ರೆ. ರಜಾ, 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 ನಾನು ಹೇಳೋ ಮಾತು ಕೇಳಿಸ್ತಾನೆ ಇಲ್ಲಲ್ಲ, ಏನು ಮಾಡೋದು?
ಏಯ್ ಎಳ್ಕ ನಡಿಯ ಬ್ಯಾಗು, ಎಳ್ಕ ನಡಿ.
ಓ, ಏನ್ರೋ ಇಷ್ಟೊಂದು ದುಡ್ಡು? ಹಾಂ, ಆರಾಮಾಗಿ ಜೀವನ ಮಾಡ್ಬೋದು ನಾವು. ಎತ್ಕೊಳ್ರ ಎತ್ಕೊಳ್ರ.
ಏಯ್ ಇರಲ್ಲ, ಈಗ ಒಡವೆ ಬಾಕ್ಸ್ ಎತ್ಕೊಂಬತ್ತೀನಿ.
ಲೈ, ಇದೇ ಟೈಮು ನಡಿ, ಆ ದುಡ್ಡು ಎತ್ಕೊಂಡು ಹೊರಟ್ಬಿಡೋಣ. ಅವನೆಲ್ಲೇನು ಸಿಕ್ಕಂಡ್ಲೆ.
ಏಯ್ ಮುಚ್ಚ ಬಾಯಿ, ಜೊತೆಗೆ ಬಂದಿದ್ದೀರಿ ಜೊತೆಗೆ ಹೋಗ್ಬೇಕು, ಕಷ್ಟ ಆಗಲಿ ಸುಖ ಆಗಲಿ. ಎಂಥ ಬುದ್ಧಿ ಕಲ್ತಿದ್ಯಾ, ಅದಕ್ಕೆ ನಾನು ಈಗ ಮೆಂಟ್ಲ್ ನನ್ನ ಮಗನಂತ ಹೆಸರಿಕ್ಕಿರೋದು. ಅವನ ದಾರಿ ತೋರಿಸಿದಕ್ಕೆ ತಾನೇ ನಾವು ಇಲ್ಲಿಗೆ ಬಂದಿದ್ದು, ಇಲ್ಲಾಂದಿದ್ರೆ ಮೂವರು ಬಂದಿದ್ರಿ ಮೂವರು ಸಮಗ ಹಂಚ್ಕೊಬೇಕಷ್ಟೇ.
ಏಯ್ ನಡೀರೋ ನಡೀರಿ ಬಿರಿನ, ಹೊಂಟ್ಬಿಡೋಣ.
ಏಯ್ ಇನ್ನೇನು ಇಲ್ಲಲ್ಲ?
ಇನ್ನೇನು ಇಲ್ಲ, ಒಂದೇ ಒಂದು ರೂಪಾಯಿ ಇಲ್ಲ, ಎಲ್ಲ ದೋಚಾಕಿದ್ದೀವಿ. ನಡಿ ನಡಿ ಬಿರಿನ, ಎತ್ತಿದ್ಬಿಟ್ಟಾರು ಬರು.
ಲೈ ಮೆಂಟ್ಲ ನಡಿಯೋ, ಲೈ ನಡಿಯವ ಕಳ್ಳ ನಡಿ.
ಅಯ್ಯೋ, ನನ್ನ ಬಾಯಿ ತಪ್ಪಿ ಶಾಪ ಹಾಕ್ಕೂಡ್ದಾಗಿತ್ತು, ಎಂಥ ಕೆಲಸ ಆಗೋಯ್ತು. ಕಾಮಾಕ್ಷಮ್ಮನ ಮಕ ನೋಡೋಣ ಸುಮ್ಮನೆ ಇರಬೇಕಾಗಿತ್ತು. ಏನಪ್ಪ ಮಾಡೋದು, ಎಲ್ಲ ದೋಚ್ಕೊಂಡು ಹೊರಟೋದ್ರಲ್ಲ. ಹಾಂ, ಆದರೂ ಈ ಗೌಣಿಕ ರಾಜನ್ಗ ದುರಂಕಾರನೇ ಅಣಗಿಲ್ಲ. ಇವಾಗ ಅಣಗ್ತೈತೆ ನೋಡಿ ದುರಂಕಾರ. ಅಲ್ಲ, ನಾನು ಹೇಳೋದು ನಾನು ಮಾತಾಡೋದು ಯಾರಿಗೂ ಕೇಳಿಸ್ತಾ ಇಲ್ಲಲ್ಲ, ಯಾಕ ಏನಾಯ್ತು? ಹಾಂ, ಓ, ಬೆಳಕೆ ಎದ್ಬಿಡ್ತೆ.
ಹಾಂ, ಎಷ್ಟೊತ್ತಾಗೋಗ್ಬಿಟ್ಟಿತ್ತೆ? ಹಾಂ,
ಏನಮ್ಮ ಕಾಮಾಕ್ಷಮ್ಮ, ನಾನು ಆವಾಗ ಎಬ್ಬರ್ಸಿದ್ನಮ್ಮ, ನೀನು ಎದ್ದೇಳ ಇಲ್ಲ. ನಿಮ್ಮ ಮನೆಗೆ ಕಳ್ಳರು ನುಗ್ಗವ್ರಮ್ಮ.
ಏನಿದು ಚಾಕು ದೊಣ್ಕೋಲು ಎಲ್ಲನೂ ಏನಿದು? ಯಾರು ತಂದಿಕ್ಕಿರೋದು ಇವೆಲ್ಲ ನೀನು?
ಮೌ, ರಾತ್ರಿ ಕಳ್ಳರು ಬಂದಿದ್ರಮ್ಮ, ಅವರೇ ಇವೆಲ್ಲ ಎತ್ಕೊಂಬಂದಿದ್ವು ನೋಡು, ಇಲ್ಲೇ ಬಿಟ್ಬಿಟ್ಟು ಹೊರಟೋಗೋರೆ. ಕಾಮಾಕ್ಷಮ್ಮ,
ಕಿಟಕಿ ಬಾಗಿಲುಗಳೆಲ್ಲ ಯಾರು ತೆಗ್ದಿರೋದು? ಅಯ್ಯೋ ಭಗವಂತ, ರಾಜಾ, ಏ ರಾಜಾ,
ಏನದ್ಯಾ ಬೆಳಗ್ಗೆ ಬೆಳಗ್ಗೆನೆ ಇದಾಗತ್ಕೆ ಹೆಂಗೆ ನಿಂತಿದ್ಯಾ?
ರಾಜಾ, ಇವು ಯಾರೋ ಕಿಟಕಿ ಬಾಗಿಲು ಹೊಡ್ದಾಕೋರು, ಅತ್ ನೋಡು.
ಅದಕ್ಕೆ ಒಳಗೋಗಿ ನೋಡೋದಕ್ಕೆ ದುಡ್ಡೇನೋ ಕಳ್ತನ ಆಗುತ್ತೇನೋ?
ರೂಮಲ್ಲಿ
ಇದೇನಿದು ಕೋಲು ಚಾಕು ಇಲ್ಲ?
ಏಯ್, ನಾನು ಹೇಳ್ತಾನೆ ಇದ್ದೀನಿ ನಿಮ್ಮ ಮನೆ ಕಳ್ತನ ಆಯಿತು ಕಳ್ತನ ಆಯಿತು ಅಂತ, ನೀವು ಯಾರು ಕೇಳಿಸ್ಕೊಂತಾನೆ ಇಲ್ಲಲ್ಲೋ?
ಅಯ್ಯೋ ರಾಜಾ, ಎಲ್ಲ ಇಸ್ಕೊಂಡು ಹೊರಟೋಗ್ಬಿಟ್ಟವ್ರಲ್ಲೋ, ಎಂತ ಕೆಲಸ ಆಯ್ತು ರಾಜಾ.
ಅಣ್ಣ ಅಣ್ಣ, ಯಾಕೋ ಯಾಕ ಅಣ್ಣ? ರಾತ್ರಿ ಕಳ್ಳರು ನುಗ್ಬಿಟ್ಟವ್ರೆ, ಏನೂ ಬಿಟ್ಟಿಲ್ಲ ಅಣ್ಣ, ಒಂದು ಒಡವೆ ಬಿಟ್ಟಿಲ್ಲ, 1 ರೂಪಾಯಿ ಕಾಸು ಬಿಟ್ಟಿಲ್ಲ, ಎಲ್ಲ ಎತ್ಕೊಂಡು ಹೊರಟೋಗೋರಣ್ಣ. ಏಯ್, ಏನು ಹಿಂಗೆ ಹೇಳ್ತಾ ಇದೀಯಾ? ಹ್ಞೂನಣ್ಣ. ಏಯ್, ಹೆಂಗೆ ಬಂದ್ರೆ ಅವ್ರ ಒಳಕ? ನೋಡೋಣ, ಕಿಟಕಿ ಎಲ್ಲ ಮುರ್ತಾಕೋರಿ ಕಂಬಿಗಳು. ಏನಾಯ್ತು? ಏನು ಹೇಳ್ತಾ ಇದ್ದೀರಾ? ದುಡ್ಡು ಕಾಸೆಲ್ಲ ಅದೇ ತಾನೇ?
ಎಲ್ಲದ ದುಡ್ಡು ಕಾಸು ಏನೂ ಇಲ್ಲ, ಒಂದೇ ಒಂದು ರೂಪಾಯಿ ಕೂಡ ಬಿಟ್ಟಿಲ್ಲ, ಒಂದು ಮುಕ್ಕನತ್ತು ಕೂಡ ಬಿಟ್ಟಿಲ್ಲ, ಎಲ್ಲ ಎತ್ಕೊಂಡು ಹೊರಟೋಗೋರೆ.
ಹೇಳ್ತಾನೆ ಇದ್ದೀನಿ ಕಾಮಾಕ್ಷಮ್ಮ, ಕಳ್ರು ಬಂದವ್ರು ಎದ್ದೇಳಮ್ಮ ಎದ್ದೇಳಮ್ಮ ಅಂತ, ನೀನು ಕೇಳಿಸೇ ಇಲ್ಲ ನಾನು ಹೇಳೋದು. ಏ ರಜಾ, ರಜಾ, ಲೇ ರಜಾ, ರಜಾ.
ಯಾರಿರ್ಬೋದಾ? ಯಾರೋ ಚೆನ್ನಾಗಿ ಕಳ್ತನದಾಗ ಪಳಗಿರೋರೆ ಅಣ್ಣ. ಇಲ್ಲ ಅಂತಂದಿದ್ರೆ ಕಿಟಕಿ ಕಂಬಿ ಮುರಿಯೋಕ್ಕಾಗ್ತಾರಿಲ್ಲ. ಚೆನ್ನಾಗಿ ಪಳಗಿರೋರೆ ಯಾರೋ. ನೋಡಲ್ಲಿ ದೊಣ್ಣೆ ಚಾಕು ಎಲ್ಲ ಅಲ್ಲೇ ಬಿಟ್ಬಿಟ್ಟು ಹೋಗೋರೆ. ಯಾರೋ ನೋಡ್ಕೊಂಡಿರೋರೆ ಅಣ್ಣ ಮಾಡಿರೋದು ಕೆಲಸ. ಒಬ್ಬರು ಬಂದಿಲ್ಲ, ಯಾರೋ ಇಬ್ಬರು ಮೂವರು ಬಂದವ್ರಣ್ಣ. ನನ್ನ ಅಂದಾಜು ಆ ಇಬ್ಬರು ಮೂವರು ಬಂದಿರ್ತಾರಣ್ಣ. ಏ ರಾಜಾ, ಏನೋ ಹಿಂಗಾಗೋಯ್ತು ನಮ್ಮ ಜೀವನ. ಹಾಂ, ಏನು ಹಿಂಗಾಗೋಯ್ತು? ಆ ಕಲಾವತಿ ಹಾಕಿರೋ ಶಾಪ ಏನು ತಟ್ಬಿಡ್ತೀನೋ ನಮ್ಕ? ಹಾಂ, ತೋಟದಾಗ ನೋಡಿದ್ರೆ ಬೆಳಿಗ್ಗೆ ಹಂಗಾಗೋದ್ವ, ಮನೆಗೆ ನೋಡಿದ್ರೆ 1 ರೂಪಾಯಿ ಬಿಟ್ಟಿರ ಎತ್ಕೊಂಡು ಹೋಗೋರಂದೆ. ಏನೋ ರಾಜಾ, ಎಲ್ಲ ಎತ್ಕೊಂಡು ಹೊರಟೋದ್ಗವ್ರ ಕಾಸುಗಳು? ಅಣ್ಣ ಏನಾಯ್ತಣ್ಣ? ಯಾಕಣ್ಣ ಏನಾಯ್ತಣ್ಣ? ಯಾಕೆ ಹಿಂಗೆ ಆಡ್ತಾ ಇದೀಯಾ? ಹೆಂಗೆ ಆಡ್ತಾ ಇದ್ದೀನಿ ನಾನು? ಚೆನ್ನಾಗಿ ಆಡ್ತಾ ಇದ್ದೀನಲ್ಲ. ಹಾಂ, ಚೆನ್ನಾಗಿ ಆಡ್ತಾ ಇದ್ದೀನಲ್ಲ. ಕಳ್ಳರು ಬಂದರು ದುಡ್ಡು ಎತ್ಕೊಂಡು ಹೋದ್ರು, ತೋಟದಾಗ ಬೆಳಗ್ಗೆ ನಾಶ ಆಗೋದ್ವು, ಕಳ್ಳರು ಬಂದರು ದುಡ್ಡು ಎತ್ಕೊಂಡು ಹೋದ್ರು. ಅಣ್ಣ ಯಾಕಣ್ಣ ಯಾಕಣ್ಣ ಏನೋ ಒಂಥರ ಆಡ್ತಾ ಇದೀಯಾ? ನಾನೇನೋ ಒಂಥರ ಯಾಕೆ ಆಡ್ತಾ ಇದ್ದೀನಿ? ಲೇ, ಕಳ್ಳರು ಬಂದರು ಕಳ್ಳರು ಬಂದರು ದುಡ್ಡು ಎತ್ಕೊಂಡು ಹೋದ್ರು, ಕಳ್ಳರು ಬಂದರು. ಕಾಮ, ಏ ಕಾಮ, ಕಳ್ಳರು ಬಂದರು ದುಡ್ಡು ಎತ್ಕೊಂಡು ಹೋದ್ರು.
ಯಾಕೆ ಹಿಂಗೆ ಆಡ್ತಾ ಇದೀಯಾ? ಏನಾಯ್ತು ನಿಂಕ? ಹಾಂ, ಏನಾಯ್ತು?
ನಂಗೇನಾಯ್ತು? ನಾನು ಚೆನ್ನಾಗೇ ಇದ್ದೀನಿ. ಕಳ್ಳರು ಬಂದರು ಕಳ್ಳರು ಬಂದರು ಎತ್ಕೊಂಡು ಹೋದ್ರು, ಎಲ್ಲ ಎತ್ಕೊಂಡು ಹೋದ್ರು, ಕಳ್ಳರು ಬಂದರು ಕಳ್ಳರು ಬಂದರು.
ಅಯ್ಯೋ, ಕಣ್ಣು ಕುಚ್ಚಿಗಿಚ್ಚಿಡುತ್ತಾ ಹೆಂಗೆ? ಯಾಕೆ ಹಿಂಗೆ ಮಾತಾಡ್ತಾವನೆ, ಯಾಕೆ ಹಿಂಗೆ ಆಡ್ತಾವನೆ?
ಅಮ್ಮ ಯಾಕಮ್ಮ? ಅಪ್ಪ ರಘು, ಕಳ್ತನ ಆಗೋಗೈತಪ್ಪ ಮನೆಗ. ಏನಮ್ಮ ಹಂಗೆ ಹೇಳ್ತಾ ಇದೀಯಾ? ಹಾಂ ಹ್ಞೂನಪ್ಪ, ನಮ್ಮಪ್ಪನ ಹೆಂಗಂಗ ಆಡ್ತಾವ ನೋಡಪ್ಪ. ಅಪ್ಪ ಅಪ್ಪ.
ಏಯ್, ಯಾರ ನಿಮ್ಮಪ್ಪನ? ನಾನು ಯಾಕೆ ಆಡ್ತೀನಿ ನಿಮ್ಮಪ್ಪನ? ನಿಮ್ಮ ಅಪ್ಪನಲ್ಲ ನಾನು. ಜಾಗ ಬಿಡ, ಜಾಗ ಬಿಡ.
ಅಪ್ಪ ಯಾಕಪ್ಪ, ಏನಾಯ್ತಪ್ಪ?
ಏಯ್, ನಾನು ನಿಮ್ಮ ಅಪ್ಪನಲ್ಲ, ನಾನು ನಿಮ್ಮ ಅಪ್ಪನಲ್ಲ. ದಾರಿ ಬಿಡ, ದಾರಿ ಬಿಡ, ನಾನು ಹೋಗ್ಬೇಕು.
ಎಲ್ಲಿಗೆ ಹೋಗ್ತೀಯಪ್ಪ? ಎಲ್ಲಿಗೆ ಹೋಗ್ಬೇಡ, ನಡಿ ಒಳಗಡೆ ನಡಿಯಪ್ಪ.
ನಾನು ಮನೆಗಿರಲ್ಲ, ನಾನು ಮನೆಗಿರಲ್ಲ, ನಾನು ಹೋಗ್ಬೇಕು ಹೋಗ್ಬೇಕು. ದಾರಿ ಬಿಡು, ದಾರಿ ಬಿಡು.
ಅಪ್ಪ ಹಂಗೆಲ್ಲ ಮಾತಾಡ್ಬಾರ್ದು, ನಮ್ಮ ಮನೆಗೆ ನಾವಿರ್ಬೇಕಲ್ಲ, ನಡಿಯಪ್ಪ ಒಳಗಡೆ.
ಹ್ಞೂ, ನಾನು ಇರಲ್ಲ, ನಾನು ಹೋಗ್ಬೇಕು, ನಾನು ಹೋಗ್ಬೇಕು, ನಾನು ಓಡಬೇಕು ಓಡಬೇಕು ಓಡ್ಬೇಕು. ನಾನು ನಿಮ್ಮ ಮನೆಗಿರಲ್ಲ, ಇರಲ್ಲ. ನಾನು ಹೋಗ್ತೀನಿ, ನಾನು ಹೋಗ್ತೀನಿ.
ಅಪ್ಪ ಎಲ್ಲೂ ಹೋಗ್ಬೇಡ ಬಾಪ. ರಜಾ ಕರ್ಕೊಂಬೋಗಪ್ಪ, ಹೋಗಪ್ಪ. ಮುಂದುವರಿಯೋದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.